ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಹದಿನೇಳು ವರ್ಷಗಳು ಅದೃಷ್ಟ ವಜ್ರದಂತೆ ಈ ಐದು ರಾಶಿಯವರಿಗೆ ಹೊಳೆಯಲಿದೆ. ವಿಪರೀತ ದುಡ್ಡಿನ ಸುರಿಮಳೆಯಾಗೋದ್ರ ಜೊತೆಗೆ ಸುವರ್ಣ ದಿನಗಳು ಆರಂಭವಾಗ್ತಿದ್ದು ಭಾರಿ ಅದೃಷ್ಟವನ್ನ ಈ ರಾಶಿಯವರು ಪಡೆದುಕೊಳ್ತಾರೆ. ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ಇವರಿಗೆ ಸಿಗಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಎಂದಿನಿಂದ ಮುಂದಿನ ಹದಿನೇಳು ವರ್ಷಗಳು ಈ ಐದು ರಾಶಿಯವರಿಗೆ ವಿಪರೀತ ದುಡ್ಡಿನ ಸುರಿಮಳೆಯಾಗೋದ್ರ ಜೊತೆಗೆ ಸುವರ್ಣ ದಿನಗಳು ಆರಂಭವಾಗಿದ್ದು ಭಾರಿ ಅದೃಷ್ಟ ಸಿಗ್ತಾ ಇದೆ. ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದದಿಂದ ಮುಂದಿನ ಹದಿನೇಳು ವರ್ಷಗಳು ಕೂಡ ಇವರಿಗೆ ಅದೃಷ್ಟ ಚಿನ್ನದಂತೆ ಅಥವಾ ವಜ್ರದಂತೆ ಹೊಳೆಯುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಈ ಸಮಯದಲ್ಲಿ ದೊಡ್ಡ ಲಾಭ ಸಿಗುತ್ತೆ, ಆರ್ಥಿಕ ಉನ್ನತಿಯನ್ನ ಗಳಿಸ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಲು ಬಯಸ್ತಕ್ಕಂಥ ಜನರಿಗೆ ಇದು ಶುಭ ಕಾಲವಾಗಿದ್ದು ಪರೀಕ್ಷೆಯಲ್ಲೂ ಕೂಡ ಯಶಸ್ಸನ್ನ ತಂದುಕೊಡುತ್ತೆ. ಈ ಒಂದು ಸಂದರ್ಭದಲ್ಲಿ ಅದೃಷ್ಟವು ನಿಮ್ಗೆ ರಾಜಯೋಗವನ್ನ ನಿರ್ಮಾಣ ಮಾಡ್ತಾ ಇದ್ದು ವ್ಯಾಪಾರಸ್ಥರು, ಉದ್ಯಮಿಗಳು ಅವರವರ ಕ್ಷೇತ್ರದಲ್ಲಿ ಉನ್ನತಿಯನ್ನ ಸಾಧಿಸ್ತಾರೆ. ಬದುಕಿನಲ್ಲಿ ಪ್ರಗತಿಯನ್ನ ಕಾಣ್ತೀರಾ, ಆರ್ಥಿಕ ಲಾಭ ಉಂಟಾಗುತ್ತೆ. ಇನ್ನು ಕಾನೂನಿನ ವಿಚಾರಗಳಲ್ಲಿ ಸವಾಲನ್ನ ಎದುರಿಸ್ತಾ ಇದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗುತ್ತೆ. ಅದೃಷ್ಟ ನಿಮ್ಮ ಜೊತೆ ಇರೋದ್ರಿಂದ ಕಾನೂನಿನ ವಿಚಾರಗಳಲ್ಲಿ ಸುಲಭವಾಗಿ ನೀವು ಗೆಲುವನ್ನ ಸಾಧಿಸ್ತೀರಾ. ದುಡಿಯುವ ಅನೇಕ ಸಮಯದಿಂದ ಬಾಕಿ ಉಳಿದಿರ್ತಕ್ಕಂಥ ಜನರಿಗೆ ಬಡ್ತಿ ಭಾಗ್ಯ ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ. ನಿಮ್ಮ ಕೆಲಸಗಳಿಂದ ಮೇಲಾಧಿಕಾರಿಗಳು ಸಂತಸವನ್ನ ಪಡ್ತಾರೆ. ಕೆಲಸಕ್ಕೆ ತಕ್ಕಂತೆ ಮನ್ನಣೆ ಸಿಗುತ್ತೆ. ಧೈರ್ಯ ಹೆಚ್ಚಾಗೋದ್ರ ಜೊತೆಗೆ ವಿಶ್ವಾಸ ಮತ್ತಷ್ಟು ಹೆಚ್ಚಲಿದ್ದು ಎಲ್ಲವನ್ನ ಎದುರಿಸುವ ಕೆಚ್ಚೆತೆಯಿಂದ ನೀವು ಮುನ್ನುಗ್ಗುವ ಧೈರ್ಯವನ್ನ ಪಡೆದುಕೊಳ್ತೀರಾ. ಕಾಲವು ನಿಮ್ಗೆ ಒಳಿತನ್ನ ತರಲಿದ್ದು ವಿದೇಶಿ ಪ್ರಯಾಣದ ಯೋಗ ಇದೆ. ಈ ಪ್ರಯಾಣವು ನಿಮ್ಗೆ ಸಮೃದ್ಧಿಯನ್ನ ತಂದ್ಕೊಡುತ್ತೆ. ಮಾಡಿದ ಕೆಲಸಗಳೆಲ್ಲ ಕೂಡ ಯಶಸ್ಸನ್ನ ಕಾಣುತ್ತೆ. ನಿಮ್ಮ ಜೇಬು ತುಂಬಿಕೊಳ್ಳುತ್ತೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ವ್ಯಾಪಾರಸ್ಥರು, ಉದ್ಯಮಿಗಳು ತಮ್ಮ ಕೆಲಸದಲ್ಲಿ ಅಗಾಧವಾದ ಆಸ್ತಿಯ ಹೆಚ್ಚಳವಾಗುವ ಸಾಧ್ಯತೆಯನ್ನ ಕಂಡುಕೊಳ್ತಾರೆ. ವಾಹನ ಖರೀದಿಸುವ ಯೋಗ ಇದ್ದು ಉದ್ಯೋಗಿಗಳಿಗೆ ಸಮಯ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಆಸೆಗಳು ಸಹ ಈಡೇರೋದ್ರ ಜೊತೆಗೆ ನೀವು ಹಣವನ್ನ ಉಳಿಸುವಲ್ಲಿ ಕೂಡ ಯಶಸ್ವಿ ಆಗ್ತೀರಾ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರಿಗೆ ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟ ಆಂಜನೇಯ ಸ್ವಾಮಿಯ ಕೃಪಕಟಾಕ್ಷದಿಂದ ಸಿಗ್ತಾ ಇರೋದ್ರಿಂದ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಇವರಿಗೆ ಶುಕ್ರ ದೆಸೆ ಇದೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಸಂಪತ್ತಿನ ಸುರಿಮಳೆ ಸುರಿಯೋದ್ರ ಜೊತೆಗೆ ರಾಜವೈಭೋಗ, ಅದೃಷ್ಟದ ಪರ್ವಕಾಲ ಇದಾಗಿರೋದ್ರಿಂದ ನಿಮ್ಗೆ ಅದೃಷ್ಟವೋ ಅದೃಷ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಈ ರಾಶಿಯವರಿಗೆ ಅದೃಷ್ಟ ಕೂಡ ಕೈ ಹಿಡಿಯೋದ್ರಿಂದ ಮಾನಸಿಕ ಶಾಂತಿಯನ್ನ ಪಡೆದುಕೊಳ್ತಾರೆ. ಕೌಟುಂಬಿಕ ಕೌಟುಂಬಿಕ ವಿವಾದಗಳು ಮತ್ತು ವೈವಾಹಿಕ ಜೀವನದಲ್ಲಿ ನಡೀತಿರ್ತಕ್ಕಂಥ ಒಂದಷ್ಟು ಕಲಹಗಳು ದೂರವಾಗಿ ನೆಮ್ಮದಿಯುತ ಜೀವನ ಇವರದ್ದಾಗುತ್ತೆ ಅಂತ ಹೇಳ್ಬಹುದು. ಮಕ್ಕಳಿಲ್ದೇ ಇರ್ತಕ್ಕಂಥವ್ರಿಗೆ ಮಕ್ಕಳಾಗುವ ಯೋಗ ಇದೆ.
ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅಂದವರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಐದು ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.